Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ದಾಸವಾಳ ಟೀ ಬಗ್ಗೆ, ಅಂದರೆ Hibiscus tea. ಕಾಮನ್ ಆಗಿ ಈ ಇನ್ನಿತರ ಎಲ್ಲ ಟೀಗಳು, ಹರ್ಬಲ್ ಟೀ ಆಗಿರ್ಬೋದು, ಬೇರೆ ಲೆಮನ್ ಟೀ ಆಗಿರ್ಬೋದು, ಬೇರೆ ಇನ್ನಿತರ ಎಲ್ಲ ಟೀಗಳಿಗಿಂತನೂ ತುಂಬ ಆ್ಯಂಟಿ ಆಕ್ಸಿಡೆಂಟ್ ಇರುವ ಟೀ ಅಪ್ಪ ಅಂದರೆ ದಾಸವಾಳ ಹೂವಿಂದ ಮಾಡಿರುವಂಥ ಟೀ, Hibiscus tea. ಹಾಗಾಗಿ ಅದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಅದರಿಂದ ತುಂಬ ಯೂಸಸ್ಗಳು ಕೂಡ ಇದೆ. ನಮ್ಮ ದೇಹಕ್ಕೆ ತುಂಬ ಉಪಯೋಗ ಮತ್ತು ಯಾರೆಲ್ಲ ತಗೋಬೋದು, ಯಾರೆಲ್ಲ ತಗೋಬಾರ್ದು ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ Hibiscus ಟೀಯಿಂದ ಅಂದರೆ ದಾಸವಾಳ ಹೂವು ಟೀಯಿಂದ ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗ ಅಂತ ನೋಡೋಣ. ಮೊದಲನೇದಾಗಿ ಹೇಳ್ಬೇಕಪ್ಪ ಅಂದರೆ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡುತ್ತೆ. ಯಾವ ಥರಪ್ಪ ಅಂದರೆ ಇದು ನ್ಯಾಚುರಲ್ ಆಗಿ ಒಂದು ಬ್ಲಡ್ ವೆಸಲ್ಸ್ನ ರಿಲ್ಯಾಕ್ಸ್ ಮಾಡೋ ಗುಣನ ಹೊಂದಿರುತ್ತೆ. ಯಾವಾಗ ಬ್ಲಡ್ ವೆಸಲ್ಸ್ ರಿಲ್ಯಾಕ್ಸ್ ಆಗ್ತವೆ ಅವಾಗೆ ನಮ್ಮ ಒಂದು ಬ್ಲಡ್ ಪ್ರೆಷರ್ ಕೂಡ ಕಮ್ಮಿ ಆಗುತ್ತೆ, ಅಂದರೆ ಬಿ ಪಿ ಕಡಿಮೆ ಆಗುತ್ತೆ ನ್ಯಾಚುರಲಿ ಅಂತ ಹೇಳ್ಬೋದು. ಹಾಗಾಗಿ ಬಿ ಪಿ ಹೈ ಇರೋರಿಗೆ ಇದು ನ್ಯಾಚುರಲ್ ಆಗಿ ಬಿ ಪಿ ಕಡಿಮೆ ಮಾಡುವಂಥ ಟೀ ಅಂತಲೂ ಹೇಳ್ಬೋದು. ಆಮೇಲೆ ಇದು ಇದರಲ್ಲಿ ಹಾರ್ಟಿಗೆ ಸಂಬಂಧಪಟ್ಟಿದ್ದು ಕೂಡ ತುಂಬ ಒಳ್ಳೆಯದಿದೆ. ಯಾವ ಥರಪ್ಪ ಅಂದ್ರೆ ಇದರಲ್ಲಿ ಕೊಲೆಸ್ಟ್ರಾಲ್ನ ಒಂದು ಒಳ್ಳೆಯ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡಿ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತಂತ ಹೇಳ್ಬೋದು. ಅಂದರೆ ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡೋದ್ರ ಜೊತೆಗೆ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆಯಲ್ಲ ಎಲ್ ಡಿ ಎಲ್ನ ಇದು ಕಡಿಮೆ ಮಾಡುವಂಥ ಗುಣ ಹೊಂದಿದೆ ಅಂತ ಹೇಳ್ಬೋದು. ಆಮೇಲೆ ಯಾರಾದರೂ ಒಬ್ಯಾಸಿಟಿ ಇತ್ತಪ್ಪ ಅಂದರೆ, ಅಂದರೆ ತುಂಬ ದಪ್ಪ ಇದ್ದವರಿಗೆ ಕೂಡ ಇದು ಒಬ್ಯಾಸಿಟಿಗೆ ತುಂಬ ಒಳ್ಳೆಯ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ನಮ್ಮ ಒಂದು ದೇಹದ ಮೆಟಬಾಲಿಸಮ್ ಇದೆಯಲ್ಲ ಅದನ್ನು ಬೂಸ್ಟ್ ಮಾಡುತ್ತೆ. ಬೂಸ್ಟ್ ಮಾಡೋದ್ರ ಜೊತೆಗೆ ನಮ್ಮ ಒಂದು ನಮ್ಮ ದೇಹಕ್ಕೆ ಫ್ಯಾಟ್ನ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ, ಸರಿಯಾಗಿ ಫ್ಯಾಟ್ ಬರ್ನ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಮಗೆ ಒಬ್ಯಾಸಿಟಿ ಇದ್ದವ್ರು ಕೂಡ ಇದು ತುಂಬ ಒಳ್ಳೆಯ ಟೀ ಅಂತಲೇ ಹೇಳ್ಬೋದು. ಆಮೇಲೆ ಇದ್ರ ಜೊತೆಗೆ ಈ ಒಂದು Hibiscus tea ಏನಿದೆಯಲ್ಲ ಇದರಲ್ಲಿ ತುಂಬ ಉತ್ತಮವಾದ ಆ್ಯಂಟಿ ಆಕ್ಸಿಡೆಂಟ್ಗಳಿದೆ. ಈ ಆ್ಯಂಟಿ ಆಕ್ಸಿಡೆಂಟ್ಗಳು ಯಾವ ಥರ ಕೆಲಸ ಮಾಡುತ್ತಂದರೆ ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ನ ಕಡಿಮೆ ಮಾಡ್ತಾವಂತ ಹೇಳ್ಬೋದು. ಆಮೇಲೆ ಈ ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ ಕಡಿಮೆ ಆದಾಗಲ್ಲ ಈ ಇರುವಂಥ ಈ ಪಾಲಿಫಿನಾಲ್ಸ್ ಅಂತ ಇರುವಂಥ ಆ್ಯಂಟಿ ಆಕ್ಸಿಡೆಂಟ್ಗಳು ಸಾಕಷ್ಟು ಇದೆ ಈ ಒಂದು ಟೀಯಲ್ಲಿ. ಹಾಗಾಗಿ ಅವುಗಳು ಏನು ಮಾಡ್ತಾವಂದರೆ ಸಮ್ ಕ್ಯಾನ್ಸರ್ ಸೆಲ್ಸ್ ಅಂದರೆ ಸಮ್ ಸೆಟ್ ಆಫ್ ಕ್ಯಾನ್ಸರ್ಸ್ ಏನಿದೆಯಲ್ಲ ಅವುಗಳನ್ನು ಪ್ರಿವೆಂಟ್ ಮಾಡ್ತಾವಂತ ಹೇಳ್ಬೋದು. ಹಾಗಾಗಿ ಇದು ತುಂಬ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಹೆಚ್ಚಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಉಳ್ಳಂಥ ಟೀ ಅಂತಲೂ ಹೇಳ್ಬೋದು. ಆಮೇಲೆ ಕಾಮನ್ ಆಗಿ ಇದನ್ನು ಒಂದು ಆ್ಯಂಟಿ ಡಿಪ್ರೆಸೆಂಟ್ ಆಗಿನೂ ಯೂಸ್ ಮಾಡ್ಬೋದು. ಯಾರೋ ಒಂದು ಡಿಪ್ರೆಷನಲ್ಲಿ ಇರ್ತಾರೆ ಅಂಥವ್ರು ಕೂಡ ಈ ಟೀ ತೊಗೊಳೋದ್ರಿಂದ ತುಂಬ ಒಳ್ಳೆಯದಂತ ಹೇಳ್ಬೋದು. Hibiscus ಏನಿದೆಯಲ್ಲ ಅದು ತುಂಬ ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆಯದು. ಅಂದರೆ ದಾಸವಾಳ ಹೂವು ಟೀ ಆಗಿರ್ಬೋದು, ಇಲ್ಲ ಇನ್ನಿತರ ಫಾರ್ಮೆಟಲ್ಲಿ ಮಾಡಿಕೊಂಡಾಗ ಅದರ ಆಯಿಲ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಅದನ್ನು ಪೇ ಫೇಸ್ ಪ್ಯಾಕ್ ಆಗಿರ್ಬೋದು, ಇದನ್ನೆಲ್ಲ ಮಾಡಿಕೊಂಡಾಗ ಕೂಡ ದಾಸವಾಳ ಹೂವು ತುಂಬ ಸ್ಕಿನ್ನಿಗೆ ಫ್ರೆಂಡ್ಲಿ ಆಗಿದೆ ಅಂತ ಹೇಳ್ಬೋದು. ಏನೆಲ್ಲ ಲಾಭ ಇದೆಯಪ್ಪ ಅಂದರೆ ಸ್ಕಿನ್ನಲ್ಲಿ ನಾವು ನೋಡೋಕ್ಕೋದ್ರೆ ಈ ಒಂದು ಏನಿದೆ ಯು ವಿ ರೇಡಿಯೇಷನಿಂದ ನಮ್ಮ ಸ್ಕಿನ್ ಮೇಲೆ ಆಗುವಂಥ ಡ್ಯಾಮೇಜ್ನ ಇದು ತಡೆಯುತ್ತಂತ ಹೇಳ್ಬೋದು. ಅದ್ರ ಜೊತೆಗೆ ಡಸ್ಟಿಂದ ಆಗುವಂಥ ಸ್ಕಿನ್ ಮೇಲೆ ತೊಂದರೆಗಳು, ಅಲರ್ಜಿ ಅದನ್ನು ಕೂಡ ನಾವು ತಡೆಯುತ್ತಂತ ಹೇಳ್ಬೋದು. ಅದ್ರ ಜೊತೆಗೆ ಈ ಪೊಲ್ಯೂಟೆಂಟ್ಸ್, ಏರ್ ಪೊಲ್ಯೂಷನ್ ಆಗಿರ್ಬೋದು, ಇದರ ಒಂದು ಡಸ್ಟ್ ಆಗಿರ್ಬೋದು, ಈ ಥರದಿಂದ ತೊಂದರೆ ಸ್ಕಿನ್ ಮೇಲೆ ಆಗುವಂಥದ್ದನ್ನು ಕೂಡ ಅದು ತಡೆಯುತ್ತಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಇದೇನಪ್ಪ ಅಂತಂದರೆ ಹೆಚ್ಚಾಗಿ ಎಂಟಿ ಒಂದು ಫ್ರೀ ರ್ಯಾಡಿಕಲ್ಸ್ ಏನಿದ್ದಾವಲ್ಲ, ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಆಗುವಂಥ ಫ್ರೀ ರ್ಯಾಡಿಕಲ್ಸಿಂದ ನಮ್ಮ ಸ್ಕಿನ್ ಮೇಲೆ ಆಗುವಂಥ ಡ್ಯಾಮೇಜನ್ನು ಕೂಡ ಇದು ತಡೆಯುತ್ತಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ಯಾವ ಥರ ಆಗುತ್ತಪ್ಪ ಅಂದರೆ ನಮ್ಮ ಸ್ಕಿನ್ನಲ್ಲಿ ಬ್ಲಡ್ ಬ್ಲಡ್ ಫ್ಲೋಗು ಅಂದರೆ ರಕ್ತ ಸಂಚಾರ ಸರಿಯಾಗಿ ಆಗಲಿಕ್ಕೆ ನೋಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಯಾವುದು ಈ ಒಂದು ದಾಸವಾಳದ ಟೀ ಅಂತ ಹೇಳ್ಬೋದು, ಇನ್ನಿತರ ಫಾರ್ಮೆಟಲ್ಲಿ ಮಾಡಿಕೊಂಡಾಗ ಕೂಡ. ಆಮೇಲೆ ನಮ್ಮ ಸ್ಕಿನ್ನು ಗ್ಲೋ ಕೂಡ ಬರುತ್ತೆ, ಸ್ಕಿನ್ನು ಗ್ಲೋ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ನಲ್ಲಿ ಏನಾದರೂ ಈ ಪಿಂಪಲ್ಸ್ ಆಗಿರ್ಬೋದು, ಇಲ್ಲಾಂದರೆ ಈ ಬ್ರೇಕ್ಸ್ ಆಗಿರ್ಬೋದು, ಸ್ಕಿನ್ನೆಲ್ಲ ಬ್ರೇಕ್ ಬ್ರೇಕ್ ಡೌನ್ ಆಗಿರುತ್ತಲ್ಲ ಆ ಥರದ್ದಾಗಿರ್ಬೋದು, ಅದು ಕೂಡ ಆಗ್ಲಾರ್ದಂಗೆ ಕಾಪಾಡಿಕೊಳ್ಳುತ್ತೆ. ಆಮೇಲೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಸಾಕಷ್ಟು ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಯಾವ ಥರಪ್ಪ ಅಂದರೆ ಹೊಳಪುದ್ರ ಜೊತೆಗೆ ಒಂದು ಏನು ಒಂದು ಚೆನ್ನಾಗಿ ಯಂಗ್ ಲುಕ್ ಇರೋ ಥರ ಮತ್ತು ಒಂದು ಶೈನು ಬ್ರೈಟ್ ಆಗೋ ಥರನೂ ನೋಡ್ಕೊಳ್ಳುತ್ತಂತ ಹೇಳ್ಬೋದು. ಅದ್ರ ಜೊತೆಗೆ ಇಲ್ಲಿ ನಮ್ಮ ಸ್ಕಿನ್ನು ರಿಂಕಲ್ಸು, ಒಂದು ವಯಸ್ಸಾದ ಮೇಲೆ ರಿಂಕಲ್ಸ್ ಎಲ್ಲ ಬರ್ತಾ ಇರ್ತವೆ ಸ್ಕಿನ್ ಮೇಲೆ, ಅಂಥದ್ದನ್ನು ಕೂಡ ಇದು ಕಡಿಮೆ ಮಾಡುತ್ತಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಕೊಲಾಜಿನ್ ಪ್ರೊಡಕ್ಷನ್ಗೆ ಹೆಲ್ಪ್ ಮಾಡುತ್ತೆ ಈ Hibiscus ಅಂತ ಹೇಳ್ಬೋದು. ಹಾಗಾಗಿ ಈ ಸ್ಕಿನ್ನಿಗೆ ತುಂಬ ಒಳ್ಳೆ ಒಂದು ಟೀ ಅಂತಲೂ ಹೇಳ್ಬೋದು. ಇಲ್ಲ ಇನ್ನಿತರ ಫಾರ್ಮೆಟಲ್ಲಿ ಮಾಡಿಕೊಂಡಾಗ ಫೇಸ್ ಪ್ಯಾಕ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿ ಇದರ ಒಂದು ಆಯಿಲ್ನ ಯೂಸ್ ಮಾಡಿಕೊಂಡ್ರು ಕೂಡ ಸ್ಕಿನ್ನಲ್ಲಿ ಇಷ್ಟೊಂದು ಸಾಕಷ್ಟು ಉಪಯೋಗ ಮಾಡ್ಬೋದು. ಸ್ಕಿನ್ನಿಗೆ ತುಂಬ ಒಳ್ಳೇದನ್ಬೋದು ಈ ಒಂದು ದಾಸವಾಳ ಹೂವು. ಈ ದಾಸವಾಳ ಹೂವನ್ನ ಮನೆ ಮದ್ದಾಗಿ ಕೂಡ ಜನ ಯೂಸ್ ಮಾಡ್ತಾರೆ. ಯಾವುದಕ್ಕಪ್ಪ ಅಂದರೆ ತಲೆಗೆ, ಅಂದರೆ ತಲೆ ಕೂದಲ ಒಂದು ರಕ್ಷಣೆಗೆ. ಈ ತಲೆ ಕೂದಲು ಯಾವ ಥರ ಅವರು ಮಾಡ್ಕೊಳ್ತಾರಪ್ಪ ಅಂದರೆ ಇದನ್ನು ಪೇಸ್ಟ್ ಮುಖ ಪೇಸ್ಟ್ ಮಾಡಿಕೊಂಡು, ಇಲ್ಲ ಇದ್ರ ಜೊತೆಗೆ ಯಾವುದು ಕೋಕೋನಟ್ ಆಯಿಲ್ ಜೊತೆಗೆ ಹಚ್ಚೋದ್ರಿಂದ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಒಂದು ಟೀ ಕುಡಿಯೋದ್ರಿಂದ ಆಗಿರ್ಬೋದು, ಈ ಥರ ಮಾಡೋದ್ರಿಂದ ಒಂದು ತಲೆಯ ಕೂದಲ ಒಂದು ರಕ್ಷಣೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾವ ಥರ ಎಲ್ಲ ಆಗುತ್ತಪ್ಪ ಅಂತಂದರೆ ಈ ಥರ ಮಾಡೋದ್ರಿಂದ ನಮ್ಮ ತಲೆಯಲ್ಲಿ ಮೊದಲು ಏನಾಗುತ್ತಪ್ಪ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಈ ಸ್ಕ್ಯಾಲ್ಪ್ಗೆ ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಾಗುತ್ತೆ. ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತಪ್ಪ ಅಂತಂದರೆ ಅಲ್ಲಿ ಒಂದು ಸ್ಕ್ಯಾಲ್ಪಲ್ಲಿ ಅದರ ಒಂದು ಪಿ ಎಚ್ ಮೇಂಟೈನಲ್ಲಿ ಮೇಂಟೈನ್ ಮೇಂಟೈನ್ ಇರುತ್ತೆ ಅಂತ ಹೇಳು ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಈ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದ್ರಿಂದ ಅಲ್ಲಿ ಪಿ ಎಚ್ ಮೇಂಟೈನ್ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ ಸ್ಕ್ಯಾಲ್ಪಲ್ಲಿ ಇರುವಂಥ ಒಂದು ತಲೆಯಲ್ಲಿ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ, ಅದಾಗಲಿ ಇಲ್ಲಪ್ಪ ಅಂತಂದರೆ ಒಂದು ಇದು ಡ್ರೈನೆಸ್ ಆಗ್ತಾ ಇರುತ್ತೆ ತಲೆಯಲ್ಲಿ, ಅದಕ್ಕೂ ಕೂಡ ಇದರಿಂದ ಮುಕ್ತಿ ಒಳಗಾಗುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಯಿತು, ಅಲ್ಲಿ ಒಂದು ಮೇಂಟೈನ್ ಆಯಿತು, ಸ್ಕ್ಯಾಲ್ಪಲ್ಲಿ ಪಿ ಎಚ್ ಲೆವೆಲ್ ಮೇಂಟೈನ್ ಆಯಿತು ಅಂದರೆ ಹೆಲ್ತಿ ಆಯಿಲು ಅನ್ನೋದು ಇಲ್ಲಿ ಪ್ರೊಡಕ್ಷನ್ ಚೆನ್ನಾಗಾಗುತ್ತೆ. ಹಾಗಾಗಿ ನಮ್ಮ ಸ್ಕ್ಯಾಲ್ಪು ಡ್ರೈ ಇರಲ್ಲ ಮತ್ತು ಅದ್ರ ಜೊತೆಗೆ ಒಂದು ಡ್ಯಾಂಡ್ರಫ್ ಕೂಡ ಇರಲ್ಲ ಅಂತ ಹೇಳ್ಬೋದು. ಇದು ಇವೆಲ್ಲ ಚೆನ್ನಾಗಾದಾಗ ಅಲ್ಲಿ ರೂಟ್ಸ್ ಕೂಡ ಸ್ಟ್ರೆಂಥನ್ ಆಗ್ತವೆ, ಏರ್ ಕೂಡ ಚೆನ್ನಾಗಿರುತ್ತೆ, ಏರ್ ಏರ್ ಫಾಲ್ ಕೂಡ ಕಡಿಮೆ ಆಗುತ್ತೆ, ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಏನು ಮನೆ ಮದ್ದು ಇದೆಯಲ್ಲ, ಈ ದಾಸವಾಳ ಯೂಸ್ ಮಾಡೋದ್ರಿಂದ ತಲೆ ಕೂದಲ ಒಂದು ಪೋಷಣೆನ ಆರಾಮಾಗಿ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಹಾಗಾಗಿ ಒಂದು ದಿನನಿತ್ಯ ಅಲ್ಲದೇ ಇದ್ದರೂ ಕೂಡ ವಾರಕ್ಕೊಂದ್ಸಲ ಇಲ್ಲ ಎರಡು ಸಲ ಆದರೂ ಒಂದು ಟೀ ಕುಡಿಯೋದು, ಇಲ್ಲಪ್ಪ ಅಂತಂದರೆ ಪೇಸ್ಟ್ ಮಾಡಿ ಒಂದು ಸ್ಕ್ಯಾಲ್ಪಿಗೆ ಮಸಾಜ್ ಮಾಡೋದಾಗಿರ್ಬೋದು, ಇಲ್ಲ ಕೊಕೊನಟ್ ಆಯಿಲ್ ಜೊತೆಗೆ ಮಾಡೋದಾಗಿರ್ಬೋದು ಕೂಡ ತುಂಬ ಒಳ್ಳೆಯದು ಒಂದು ಕೂದಲ ರಕ್ಷಣೆಗೆ ಅಂತ ಹೇಳ್ಬೋದು. ಈ ಒಂದು Hibiscus ಟೀನ ಯಾರೆಲ್ಲ ತೊಗೊಳ್ಬಾರ್ದಪ್ಪ ಅಂದರೆ ಕಾಮನ್ ಆಗಿ ಇದನ್ನು ಒಂದು ಕಡಿಮೆ ಪ್ರಮಾಣದಲ್ಲಿ ತೊಗೊಳ್ಳೋದು ತುಂಬ ಒಳ್ಳೆಯದು. ಇಲ್ಲಪ್ಪ ಅಂದರೆ ತುಂಬ ತೊಗೊಂಡ್ರೆ ಇಲ್ಲಿ ಲಿವರ್ ಟಾಕ್ಸಿಸಿಟಿ ಆಗುತ್ತೆ, ಅಂದರೆ ಲಿವರ್ಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮೊದಲೇ ಲಿವರ್ ತೊಂದರೆ ಇರೋರಾಗಲಿ, ಇನ್ನು ಆ ಒಂದು ರಿಸ್ಕ್ ಫ್ಯಾಕ್ಟ್ರಲ್ಲಿ ಇರೋರಾಗಲಿ ತೊಗೊಳ್ಳೋದು ಒಳ್ಳೆಯದಲ್ಲ ಅಂತ ಹೇಳ್ಬೋದು. ಆಮೇಲೆ ಮುಂಚೆನೇ ಅವರಿಗೆ ಬ್ಲಡ್ ಪ್ರೆಷರ್ ಯಾವಾಗಲೂ ಕಡಿಮೆ ಇರುತ್ತೆ ಅಂತ ಅಂತ ಹೇಳ್ತಾ ಇರ್ತಾರಲ್ಲ, ಅಂಥವರಿಗೆ ಇದು ತುಂಬ ಒಳ್ಳೆಯದಲ್ಲ. ಯಾಕಂದರೆ ಇದನ್ನು ತೊಗೊಂಡಾಗ ಬ್ಲಡ್ ಪ್ರೆಷರ್ ಇನ್ನೂ ಕಡಿಮೆ ಆಗುತ್ತೆ, ಹಾಗಾಗಿ ಲೋ ಲೋ ಬಿ ಪಿ ಆಗುವಂಥ ಸಾಧ್ಯತೆಗಳಿರುತ್ತೆ, ಅವರು ತಗೊಳ್ಳೋದು ಒಳ್ಳೆಯದಲ್ಲ. ಆಮೇಲೆ ಇನ್ನೂ ಸಾಕಷ್ಟು ಜನಗಳಿಗೆ ಒಂದೊಂದ್ಸಲ ಅಲರ್ಜಿ ಆಗ್ತಾ ಇರುತ್ತೆ. ಅಲರ್ಜಿ ಈ ಟೀ ತೊಗೊಂಡಾಗ ಅಲರ್ಜಿ ಆಗಿ ಒಂದೊಂದ್ಸಲ ಹ್ಯಾಲುಸಿನೇಷನ್ಗೆ ಹೋಗ್ತಾ ಇರ್ತಾರೆ. ಅಂಥವ್ರು ಕೂಡ ಇದು ತೊಗೊಳ್ಳೋದು ನೋಡಬೇಕಾಗತ್ತೆ. ಅದನ್ನು ಆ ಥರ ಆದರೆ ಅದನ್ನು ತೊಗೊಳ್ಳೋದು ಒಳ್ಳೆಯದಲ್ಲ ಅಂತ ಹೇಳ್ಬೋದು. ಆಮೇಲೆ ಇನ್ನಿತರ ಒಂದು ಸ್ಕಿನ್ ತೊಂದರೆ ಆಗ್ಬೋದು ಅಲರ್ಜಿಯಿಂದ, ಇನ್ನಿತರ ಬೇರೆ ಏನೇ ಅಲರ್ಜಿ ಆದರೂ ಕೂಡ ಅವರು ಈ ಟೀ ತೊಗೊಳ್ಳೋದು ತುಂಬ ಒಳ್ಳೆಯದಲ್ಲ ಅಂತ ಹೇಳ್ಬೋದು. ಹಾಗಾಗಿ ಕಾಮನ್ ಆಗಿ ಇದು ಒಂದು ಲೋಟ ಅಂದರೆ ಒಂದು ಲೋಟ ಅಂದರೆ ಇವಾಗ ಟೀ ಕಪ್ ಬರುತ್ತಲ್ಲ, ಟೀ ಕಪ್ಪಲ್ಲಿ ತೊ ಟೀ ಕಪ್ ಅಷ್ಟು ತೊಗೊಳ್ಳೋದು ತುಂಬ ಒಳ್ಳೆಯದು. ದಿನ ಇಲ್ಲಾಂದರೂ ಒಂದಿನ ಬಿಟ್ಟು ಒಂದಿನ, ಇಲ್ಲಾಂದರೆ ಯಾವಾಗಲೂ ಅದೇ ಟೀ ಕುಡಿದು ಬೇಜಾರಾಗಿದ್ದರೆ ಈ ಟೀ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ತುಂಬ ಒಳ್ಳೆಯ ಟೀ. ಹಿತವಾಗಿ ಮಿತವಾಗಿ ತೊಗೊಂಡ್ರೆ ಇದರಿಂದ ಎಷ್ಟು ಲಾಭಗಳಿದೆ ಅಂತ ಇವಾಗ ನೋಡಿದ್ವಿ, ಅವೆಲ್ಲ ಲಾಭಗಳು ಸಿಗುತ್ತಂತ ಹೇಳ್ಬೋದು. ಹಾಗಾಗಿ ಈ ಒಂದು ಟೀನ ಕುಡಿಯೋದು ತುಂಬ ಉತ್ತಮ. ಯಾರ್ಯಾರು ರಿಸ್ಕ್ ಫ್ಯಾಕ್ಟ್ರಲ್ಲಿ ಇರ್ತಾರೆ, ಲೋ ಬಿ ಪಿ ಆಗಿರ್ಬೋದು, ಲಿವರ್ ತೊಂದರೆ ಇರ್ಬೋದು, ಇಲ್ಲ ಅಲರ್ಜಿ ಆಗಿರ್ಬೋದು, ಅಂಥವರೆಲ್ಲ ತೊಗೊಳೋದು ಬಿಟ್ಟು ಬೇರೆ ಇನ್ನಿತರ ಎಲ್ಲರೂ ತೊಗೊಳ್ಳುವಂಥ ಟೀ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್, ಹೂ ಟೀ ಏನಿದೆಯಲ್ಲ, ಈ ಪ್ರೆಗ್ನೆಂಟ್ ಲೇಡಿಗಳು ಯೂಸ್ ಮಾಡಬಾರ್ದು. ಅಂದರೆ ಗರ್ಭಿಣಿ ಸ್ತ್ರೀಯರು ಈ ದಾಸವಾಳ ಟೀಯನ್ನು ಕುಡಿಬಾರ್ದು. ಒಂದು ವೇಳೆ ಕುಡಿದ್ರೆ ಅರ್ಲಿ ಸ್ಟೇಜ್ ಇತ್ತಪ್ಪ ಅಂತಂದರೆ ಅಲ್ಲಿ ಒಂದು ಮೆನಿಸ್ಟ್ರೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಇಲ್ಲಪ್ಪ ಅಂದರೆ ಲೇಟರ್ ಸ್ಟೇಜಪ್ಪ ಅಂತಂತಂದರೆ ಆವಾಗ ಅಲ್ಲಿ ಒಂದು ರಿಸ್ಕ್ ಫ್ಯಾಕ್ಟ್ರ್ ಇರುತ್ತೆ. ಯಾವ ಥರಪ್ಪ ಅಂದರೆ ಅರ್ಲಿ ಒಂದು ಪ್ರೀ ಮ್ಯಾಚ್ಯೂರ್ ಲೇಬರ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಮಗು ಇನ್ನೂ ಬೆಳೆದಿರಲ್ಲ ಒಳಗಡೆ, ಬೇಗನೇ ಒಂದು ಪ್ರೀ ಟರ್ಮ್ ಬೇಬಿ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅಂಥ ಪ್ರೆಗ್ನೆಂಟ್ ಲೇಡಿಗಳು ಈ ಒಂದು ಟೀನ ಕುಡಿಕೂಡ್ದು ಅಂತ ಹೇಳ್ಬೋದು. ಮಾಡ್ತಾ ಇದ್ದೀವಿ. Hibiscus tea ಸೂಪರ್ ಆಗಿದೆ.